ಅಯ್ಯೋ, ನೀನ್ ಎಲ್ಲಿಗೆ ಹೋಗ್ತಿದ್ಯಾ? ಹೋಗು, ಮನೆಗೆ ಹೋಗು, ಸುಮ್ಮನೆ ಎಲ್ಗೂ ಹೋಗ್ಬೇಡ. ಮೊದ್ಲೇ ಬೇದಿಯಾಗಿ ಸುಸ್ತಾಗಿದ್ಯಾ, ಅಲ್ಲಿ ಬಂದಲ್ಲ ಎದ್ದು.
ಇಲ್ಲ ಕಣೆ ಕಳಿ, ಈಗ ಒಂದಿಟ್ಟು ಚೆನ್ನಾಗಿದ್ದೀನಿ. ಈಗ ಬೇದಿನೂ ಆಗ್ತಿಲ್ಲ, ಏನೂ ಇಲ್ಲ, ಸುಸ್ತೂ ಆಗ್ತಾ ಇಲ್ಲ. ಹಾಂ, 2 ದಿವಸ ಮಜ್ಜಿಗೆಗೆ ಉಂಡೆ, ಆಮೇಲೆ ಮಜ್ಜಿಗೆ ಇವು ಬೇರೆ ಶುಂಠಿ ಅದೆಲ್ಲನ ಅರ್ಧ ಮಜ್ಜಿಗೆ ಕುಡ್ದ್ನಲ್ಲ, ಅದಕ್ಕೆ ಇವಾಗ ಬೇದಿ ಆಗ್ತಿಲ್ಲ, ಏನೂ ಆಗ್ತಿಲ್ಲ. ಇಲ್ಲೇ ಹೊಲ್ದ ಕಡೆಗೆ ಹೋಗಿ ಬರ್ತೀನಿ. ಎಷ್ಟು ಹೊತ್ತು ಅಂತೇಳಿ ಮನೆಗೆ ಮನೆ ಕಂಡಿರ ಹೇಳು. ಹಾಂ, ನನ್ನ ಕೈಲಂತೂ ಆಗಲ್ಲಮ್ಮ, ಹಿಂಗೆ ಹಿಂಗೆ ತಿಪ್ಪೆನ ಕರ್ಕೊಂಡು ಅಡ್ಡಾಡ್ಕೊಂಬತ್ತೀನಿ. ಹಾಂ.
ಹೌದಾ, ಹುಷಾರಾಗಿದ್ಯಾ ತಾನೇ? ಆಮೇಲೆ ನೀನು ಹೊಲ್ದ ಕಡೆಗೆ ಹೋಗ್ತೀನಿ ಅಂತ ಹೇಳಿ ಅವಳ ಮಂತಕ್ಕೆ ಹೋಗ್ಬಿಡ್ಬೇಡ. ಹಾ, ಆಮೇಲೆ ಅವಳಿಗೆ ಅಡ್ಗೆ ಮಾಡಕ್ ಬರುತ್ತೋ ಬಿಡುತ್ತೋ ಅಂತದಿಂತದ್ ಮಾಡಾಕ್ತಾಳೆ. ಆಮೇಲೆ ನೀನು ಬೇದಿ ಅಂತನ ಅಲ್ಲೆಲ್ಲ ಹೊಲ್ತಕ್ ಹೋಗಿ ಗುಡ್ಲಕ್ ಮನಿಕಂಡಿ. ಹಾ, ಅವಳ ಮಂತಕ್ ಹೋಗಿದ್ಯಾ ನೀನು? ಹೋದ್ರುನು ಏನು ತಿನ್ಬಾರ್ದು, ಸುಮ್ಮನೆ ನೇರವಾಗಿ ಇಲ್ಲಿಗೆ ಬರ್ಬೇಕು ಉಂಬಕ್ಕೆಲ್ಲನ. ಮೂರತ್ತುನು ಇಲ್ಲೇನೆ ಅಡ್ಗೆ ಮಾಡಿಸ್ತೀನಿ, ನಿನ್ಗೆ ಏನ್ ಬೇಕೋ ಅದನ್ನ ಇಲ್ಲೇ ಬಂದು ಉಣ್ಣು. ಹಾ.
ಸುಮ್ಮನಿರ್ತೀಯ? ಯಾವಾಗಲೂ ಅದನ್ನೇ ಹೇಳ್ಬೇಡ, ಅವಳಿಗೂ ಅಡುಗೆ ಮಾಡಕ್ಕೆ ಬರುತ್ತೆ. ಅಲ್ಲಿ ತಿಂದು ಬಂದು ನೀನು ಇಲ್ಲಿ ಬಲವಂತ ಮಾಡಿ ತಿನ್ನಿಸ್ತಲ್ಲ, ಅದಕ್ಕೆ ನನಗೆ ಬೇದಿಯಾಗಿ ಸುಸ್ತಾಗಿದ್ದು ಅಷ್ಟೇನೆ. ಹಾಂ, ಏನೇನೋ ಹೇಳ್ತೀಯ ನೀನು.
ನಿನಗೆ ಅವಳ ಬಗ್ಗೆ ಮಾತಾಡಿದ್ರೆ ಸಾಕು ಸಿಟ್ಟು ಬಂದ್ಬಿಡುತ್ತೆ ಅಲ್ವೇ? ಹಾ, ಸುಮ್ಮನೆ ಇರ್ಬೇಕು ನೀನು. ಅವಳ ಮನೆಗೆ ನಾನು ಉಂಬಕ್ ತಿಂಬಕ್ಕೆ ನಾನು ಹೋಗೋದು, ಅಲ್ಲೇ ಇರೋದು ಎಲ್ಲ ಮಾಡಿದ್ರೆ ನಾನೇನ್ ಸಹಿಸ್ಕೆ ಮಲ್ಲ ನೋಡು. ಏನೋ ಕಟ್ಕೊಂಡಿದೀಯಾ ಈಗ, ಹೆಂಗು ನೋಡ್ಕೊಂತ ಇದೀಯ ಅಷ್ಟೇನೆ. ಅದ್ ಬಿಟ್ಬಿಟ್ಟು ಅಲ್ಲೇ ಇರೋದು, ಅಲ್ಲೇ ತಿಂದು ಬರೋದು ಅದೆಲ್ಲ ಮಾಡಕ್ ಹೋಗ್ಬೇಡ. ಹೇಳಿರ್ತೀನಿ ಅಷ್ಟೇನೆ.
ಆಯ್ತು ಕಣಿ, ಆಯ್ತು, ಅಲ್ಲಿ ತಿಂಬಲ್ಲ, ಈಗ ಅಲ್ಲಿಗೆ ಹೋಗೋದು ಇಲ್ಲ ಅವ್ರ ಮಂತಕ್ಕೆ, ಹೊಲ್ದ ಕಡೆಗೆ ಹೋಗ್ತೀನಿ. ಹಾಂ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಜಯಮ್ಮ ಬಂದಿದ್ಲಲ್ಲ, ಎಲ್ಗೋದ್ಲು?
ಜಯಮ್ಮ ಇಲ್ಲೇ ಎಲ್ಲ ಹೋಗವಳೆ, ಯಾರ ಮಂತಕ್ ಹೋದ್ಲೋ ಗೊತ್ತಿಲ್ಲ. ಏನೋ ನೀರ್ ಕಡಿಕ್ ಪರ್ ಕಡಿಕ್ ಏನೋ ಹೋಗ್ಯವಳೇನೋ ಬತ್ತಾಳೆ. ಹಾ, ಯಾಕೆ?
ನಮ್ಮ ಜಯಮ್ಮ ನನಗೆ ಚೆನ್ನಾಗಿಲ್ಲ ಅಂತಾನ ಕನಸು ಬಿದ್ದಿತ್ತು ಅಂತಾನ ಓಡಲೇ ಬಂದೇವಳೆ. ಹಾಂ, ಅವಳು ಬಂದೇವಳೆ ಅಂತಾನೆ ಯಾತನ ಕುರಿ ಮಾಂಸನೋ ಯಾತನ ತಂದು ಸಾರು ಮಾಡಿ ಮುದ್ದೆ ಮಾಡಿ ಉಂಬಕ್ಕಿಕ್ಬೇಕು ಬೇಡವು? ಹಾಂ.
ಅದೆಲ್ಲ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಆಲೇನೆ ರಾಜನ್ ಕೈಯಾಗೆ ಕುರಿ ಮಾಂಸ ತಂದು ಸಾರು ಮಾಡ್ತಾ ಇದ್ದಾಳೆ. ಗುಲಾಬಿ ಸಾರಾಗಿರ್ಬೇಕೇನೋ, ಮುದ್ದೆ ಮಾಡ್ತಿರ್ಬೇಕು ಈಗ. ಹಾ, ನೀನೇನ್ ಹೇಳ್ಬೇಡ, ನನಗೂ ಗೊತ್ತೈತೆ. ಈಗ ಕುರಿ ಸಾರು ಆಗುತ್ತೆ, ಮುದ್ದೆನೂ ಕಟ್ತಾಳೆ. ನೀನ್ ಹೋಗಿ, ನೀನ್ ಜಲ್ದ್ ಬಾ, ಹಂಗ ಇಲ್ಲೇ ಉಂಬಿವೆಂತಿ.
ಸರಿ ಸರಿ ಆಯಿತು, ಕುರಿ ಸಾರು ಅಂದರೆ ನನಗೂ ಇಷ್ಟ ಅಲ್ವಾ? ಹಾಂ, ಬತ್ತೀನಿ, ಎಲ್ಲೂ ಏನೂ ತಿಂಬಲ್ಲ. ಹಾಂ, ಸೀದಾ ಮನೆಗೆ ಬತ್ತೀನಿ.
ಹ್ಞೂ, ಸೀದಾ ಮನೆಗೆ ಬಾ, ಕುರಿ ಸಾರು ಅಂತೇಳಿ ಆಮೇಲೆ ಎಣ್ಣೆ ಗಿಣ್ಣೆ ಕುಡ್ದು ಬೀಡ್ ಬಂದಿಯ. ಹಾ.
ಸುಮ್ಮನೆ ಇರ್ತೀಯೇನೆ, ಮಾತಿಗೆ ಮಾತು ಹೇಳ್ತಲೇ ಇರ್ತೀಯ, ಏನಾನ ಒಂದ ಎಲ್ಗಾನ ಹೊಲ್ಟ್ರು ಸಾಕು.
ಅಲ್ಲ, ನೀನು ಎಲ್ಲ ಚೆನ್ನಾಗಿದ್ದಿದ್ರೆ ನಾನು ಯಾಕೆ ಹೇಳ್ತಿದ್ದಿ ಹೇಳು? ಹಾ, ಹಿಂಗ್ ಬೇದಿಯಾಗಿ ಸುಸ್ತಾಗಿ ಮನೆ ಕೇಳಿದ್ದಲ್ಲ, ಅದಕ್ಕೆ ಹೇಳೋದು ಇನ್ನೊಂದ್ಸಲ ಹಂಗಾಗೋದು ಬೇಡ ಅಂತಾನ. ಹಾ.
ಎಲ್ಲ ಏನೂ ಆಗಲ್ಲ, ಬತ್ತೀನಿರು.
ಅಣ್ಣ ಚೆನ್ನಾಗಾದ? ಬೇದಿ ಎಲ್ಲ ಕಮ್ಮಿ ಆಯ್ತಾ? ಏನು ಸುಸ್ತಾಗ್ತಿಲ್ವಾ? ಎಲ್ಲಿಗೆ ಹೋಗ್ತಾ ಇದ್ಯಾ? ಇನ್ನೊಂದ್ 2 ದಿವಸ ಮನೆಗೆ ಇರು, ಎಲ್ಲೂ ಅಡ್ಡಾಡಕ್ ಹೋಗ್ಬೇಡ. ಹಾ, ಆಮೇಲೆ ಎಲ್ಲ ಸುಸ್ತಾಗಿ ತಲೆ ಸುತ್ತ ಬಂದು ಬಿದ್ಗಿದ್ದೀಯ. ಹಾ.
ಬೇಡ ಕಣಮ್ ಜಯಮ್ಮ, ನಾನಿವಾಗ ಚೆನ್ನಾಗಾಗಿದ್ದೀನಿ. ಹಾಂ, ನನಗೂ 2 ದಿವಸದಿಂದ ಮನೆಗೆ ಮನೆ ಕಂಡು ಬೇಜಾರಾಗ್ತೈತೆ, ಹಂಗೆ ಹೊಲ್ದ ಕಡೆಗೆ ಹೋಗಿ ಸುತ್ತಾಡ್ಕೊಂಬತ್ತೀನಿ. ಹಾಂ, ನೀನು ಕುರಿ ಸಾರು ಮಾಡ್ಯವಳಂತೆ ನಿಮ್ಮತ್ತಿಗೆ ಆಗ್ತಾ ಇರ್ಬೇಕೇನೋ, ಗುಲಾಬಿ ಮಾಡ್ತಾ ಇದ್ದಾಳಂತೆ ಅಡುಗೆ ಮನೆಗೆ. ಹಾಗಿದ್ರೆ ಊಟ ಮಾಡಿರಿ ನೀವು, ನಾನು ಬಂದು ಆಮೇಲೆ ಊಟ ಮಾಡ್ತೀನಾ?
ಅಯ್ಯೋ ಅಣ್ಣ, ನೀನಿಲ್ದೆ ನಾನು ಹೆಂಗ್ ಊಟ ಮಾಡ್ಲಿ? ಹಾ ಹೇಳು.
ಅಯ್ಯೋ ಪರವಾಗಿಲ್ಲ, ನಾನು ಬರೋದು ಎಷ್ಟೊತ್ತಾಗುತ್ತೋ ಏನೋ, ಮುದ್ದೆ ತಣ್ಣಗಾಗ್ಬಿಡುತ್ತೆ. ಈಗಾಗಲೇ ಸಾರಾಗಿತ್ತಂತೆ, ಮುದ್ದೆ ಕಟ್ತಾ ಇದ್ದಾಳಂತೆ ಗುಲಾಬಿ. ನೀನು ಊಟ ಮಾಡಿಬಿಡು. ಹಾಂ, ನಾನು ಬರ್ತೀನಿ ನಿಧಾನಕ್ಕೆ, ನನಗಿನ್ನ ಹೊಟ್ಟೆ ಹಸ್ತಿಲ್ಲ, ಹಂಗೆ ಓಡಾಡ್ಕೊಂಬಂದ್ರೆ ಹೊಟ್ಟೆ ಹಸಿತೆ, ಆಮೇಲೆ ನಾನು ಬಂದು ಊಟ ಮಾಡ್ತೀನಿ. ಹಾಂ.
ಸರಿ ಅಣ್ಣ ಆಯ್ತು, ಸದ್ಯ ನೀನು ಹುಷಾರಾದಲ್ಲ. ಹ್ಞೂ ಅಯ್ಯೋ ನನಗಂತೂ ಕನಸು ಬಿದ್ದಾಗಿಂದ ಎಷ್ಟೊತ್ತಿಗೆ ನೀನು ನೋಡ್ತೀನೋ ಅಂತನ ಓಡೋಡ್ ಬಂದೆ. ಹಾಂ ಹೆಂಗೋ ದೇವ್ರ ದೊಡ್ಡನು, ನೀನು ಬೇಗ ಹುಷಾರಾದ್ರೆ ದೇವಸ್ಥಾನಕ್ಕೆ ಬರ್ತೀನಿ ಅಂತನ ನಮ್ಮ ಮನೆ ದೇವರು. ಹಾಂ ಅಟ್ಟಿ ಲಕ್ಕಮ್ಮನ ಮೇಲೆ ಇದು ಮಾಡ್ಕೊಂಡಿದ್ದೆ, ಹರಕೆ ಮಾಡ್ಕೊಂಡಿದ್ದೆ. ಹಾಂ ಹರಕೆ ಕಟ್ಕೊಂಡಿದ್ದೆ.
ಹೌದೇನೆ ಜಯಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಈ ಅಣ್ಣನ ಮೇಲೆ ಎಷ್ಟೊಂದು ಪ್ರೀತಿನೇ ನಿನಗೆ. ಹಾಂ ನೋಡು, ಕನಸಲ್ಲೇನೆ ನಿನಗೆ ಗೊತ್ತಾಗ್ಬಿಟ್ಟೈತೆ ನನಗೇನೋ ಆಗಿರ್ಬೋದು ಅಂತನ, ಅದಕ್ಕೆ ಓಡೋಡ್ ಬಂದಿದ್ಯಾ.
ಹೆಂಗೋ ನಮ್ಮ ಜಯಮ್ಮಿರತ್ಕೆ ನಮ್ಮ ಕಷ್ಟ ಸುಖ ನೋಡ್ತಾಳೆ. ಹಾಂ ಹೆಂಗೋ ಹೋಗ್ರಿ ನೀವು, ಹೋಗಿ ಅಡ್ಡಾಡ್ಕೊಂಬರ ಬಾರೆ ಜಯಮ್ಮ, ನೀನು ಉಂಬಿವೆಂತೆ ಮುದ್ದೆ ಕಟ್ತಾ ಇದ್ದಾಳೆ ಗುಲಾಬಿ. ಅಯ್ಯೋ ಬಿಡಿ ಅದಕ್ಕೆ, ಇದಕ್ಕೆಲ್ಲನ ಅಷ್ಟೇ ಯಾಕೆ ಹೊಗಳುತ್ತೀರ? ನಾನೇನೋ ನಮ್ಮ ಅಣ್ಣಗೆ ಹಿಂಗೆ ಆಗಿರ್ಬೋದೇನೋ ಅಂತ ಯಾಕೋ ಒಂಥರ ಮನಸ್ನಾಗ ಕಸಿ ಬಿಸಿ ಆದಂಗೆ ಆಗೋದು ಬಂದೆ. ಇಲ್ಲಿ ನೋಡಿರಿ. ಬಿಡು. ಸರಿ. ಕುರಿ ಸಾರು ಮಾಡ್ತಾ ಇದ್ದೀರೇನು? ಹಾಂ ನನಗೆ ಹೊಟ್ಟೆ ಹಸ್ಬಿಟ್ಟೈತೆ, ಅದಕ್ಕೆ ಬೇಗ ಮಾಡು ಅಂತನ ಹೇಳ್ಬೇಕಾಗಿತ್ತು ಅವಳಿಗೆ. ಮಾಡ್ತಾ ಇದ್ದಾಳೆ, ಮಾಡ್ತಾ ಇದ್ದಾಳೆ, ಸಾರಾಗೈತಂತೆ, ನಾನು ಸ್ವಲ್ಪ ಬೇಯಬೇಕು, ಒಲೆ ಮೇಕೆ ಇಕ್ತೀನಿ ಅಮ್ಮೋರೆ ಅಂದ್ಲು, ಇಕ್ಕಮ್ಮ ಅಂತಂದೆ. ಹಾಂ ನಾನಿಲ್ಲೇನೆ ಹೋಗಿ ಬರ್ತೀನಿ. ಕೂಲಿಯರಿಗೆ ಒಂದಿಷ್ಟು ದುಡ್ಡು ಕೊಡ್ಬೇಕಾಗಿತ್ತಂತೆ, ಕಳೆ ತೆಗಿಯಕ್ಕೆ ಬಂದಿದ್ದ, ಕೊಟ್ಟಿರ್ಲಿಲ್ಲ. ನಿಮ್ಮ ಅಣ್ಣ ಯಾಕೆ ಕೊಟ್ಬಿಡು ಅಂತ ಹೇಳ್ತು, ನಾನು ಹೋಗಿ ಕೊಟ್ಟು ಬರ್ತೀನಿ, ನೀನು ಹೋಗಿ ನೋಡೋಕೆ ಹೋಗಿ ಗುಲಾಬಿ ಏನು ಮಾಡ್ತಾ ಇದ್ದಾಳೆ ಅಂತಾನೆ. ಸರಿ ಅತ್ತಿಗೆ, ನೀವು ಹೋಗಿ ಬೇಗ ಬನ್ನಿ, ನಾನು ನೋಡ್ತಾ ಇರ್ತೀನಿ. ಗುಲಾಬಿ ಗುಲಾಬಿ ಏನು ಮಾಡ್ತಾ ಇದೀಯೇ? ಅದು ಮುದ್ದೆ ಕಟ್ತಾ ಇದ್ದೆ. ಹಾಂ ಯಾಕೆ ಜಯಕ ಬರ್ರಿ. ಆಟ ಕುರಿ ಸಾರು ಗಮ್ ಅಂತ ವಾಸನೆ ಬತ್ತೈತಿ, ಬೆಂದೈತೋ ಇಲ್ವೋ ಇನ್ನೂ? ಹ್ಞೂ ಅಮ್ಮೋರೆ, ಚಿಕ್ಕ ಸಾವ್ಕಾರರು ತಂದ್ಕೊಟ್ರು. ಎಲ್ಲ ಖಾರ ಸಾಂಬಾರು ಹಾಕಿ ಸ್ವಲ್ಪ ಕುದಿಸ್ಬಿಟ್ಟು ಇಕ್ಕಿದೆ. ಆಮೇಲೆ ಮುದ್ದೆ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಇಕ್ಕಣ ಅಂತನ. ಈಗ ಮುದ್ದೆ ಇಳಿಸ್ಕೊಂಡು ತಿರ್ಗಾ ಇಕ್ಕಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 10 ನಿಮಿಷ ಕಾಲು ಗಂಟೆ ಬೆಂದ್ಬಿಡುತ್ತೆ. ಎಲ್ಲರಿಗೂ ಊಟಕ್ಕೆ ಇಕ್ತೀನಿ. ಹಾಂ ಮುದ್ದೆ ಕಟ್ತಾ ಇದ್ದೀನಿ, ಕಟ್ಟಿದ್ಮೇಲೆ ಊಟಕ್ಕೆ ಇಕ್ತೀನಿ ಹೇಳ್ರಿ. ಹಾಂ ಸರಿ ಸರಿ, ಜಾಸ್ತಿ ಬೇಸಕ್ಕೆ ಹೋಗ್ಬೇಡ, ಜಾಸ್ತಿ ಬೇಸಿರೆ ತಿಂಬಕ್ ಚೆನ್ನಾಗಿರಲ್ಲ. ಒಂದಿಷ್ಟು ಹಿಂಗೆ ಎಳ್ಕೊಂಡು ತಿಂಬಂಗಿರ್ಬೇಕು, ಆವಾಗಲೇ ರುಚಿ. ಕುರಿ ಮಾಂಸ ಕೋಳಿ ಮಾಂಸ ಎಲ್ಲಾನ. ಹಾಂ ಹಂಗ ಜಾಸ್ತಿ ಮೇಸಕ್ಕೆ ಹೋಗ್ಬೇಡ, ನನಗೆ ಒಂದಿಟ್ಟು ಹಿಂಗೆ ಯಾರು ತಿಂಬಂಗಿದ್ರೇನೆ ಚೆನ್ನಾಗಿರೋದು. <laughs> ಹೌದಾ? ಯಾಕೆ? ಅಯ್ಯೋ ತೀರನ ಪೂಟ ಬೆಂದ್ರೆ ಒಂಥರ ಇದು ಬಸ್ಸಾರು ಮಸೊಪ್ಪು ಮಾಡಿದಾಗ ತಿಂತೀವಲ್ಲ ಸೊಪ್ಪು, ಹಂಗೆ ತಿನ್ನಂಗಾಗುತ್ತೆ. ಮಟನ್ ತಿನ್ನಂಗೆ ಚಿಕನ್ ತಿನ್ನಂಗೆ ಆಗಲ್ಲ, ಅದಕ್ಕೇನು ಜಾಸ್ತಿ ಬೇಯಿಸ್ಬೇಡ ಅಂತ ಹೇಳಿದ್ದು. ಹ್ಞೂ ಅಯ್ಯೋ, ಜಾಸ್ತಿ ಬೇಯಿಸ್ಲಿಲ್ಲ ಅಂತಂದ್ರೆ ನಿಮ್ಮ ಅಮ್ಮಯ್ಯ ಅದೇ ತಿಮ್ಮಜ್ಜಿ, ಅದಕ್ಕೆ ತಿಂಬಕ್ಕಾಗಲ್ಲ. ಅಲ್ಲೂ ನನಗೆ ಕಡಿಯಕ್ಕಾಗಲ್ಲ, ಬೇಯಿಸಿಲ್ಲ ಹಂಗೆ ಹಿಂಗೆ ಅಂತನ ಈ ಎಗರಾಡುತ್ತ ಅವಜ್ಜಿ. ನೀವು ನೋಡಿದ್ರೆ ಜಾಸ್ತಿ ಬೇಯಿಸ್ಬೇಡ ಅಂತ ಹೇಳ್ತೀಯ, ಅವಜ್ಜಿಗೆ ಜಾಸ್ತಿ ಬೇಯಿಸ್ಬೇಕು. ಈಗ ಏನ್ ಮಾಡೋದು ನೋಡೆ ಗುಲಾಬಿ, ಈಗ ನಾನು ಈ ಮನೆಗೆ ಬಂದಿರೋದು ಮನೆ ಮಗಳು, ನಮ್ಮಮ್ಮಯ್ಯ ನಾನು ಹೇಳಿದೆ ಅಂತಂದ್ರೆ ಏನು ಬೇಜಾರು ಮಾಡ್ಕೊಂಬಲ್ಲ. ಸುಮ್ಮನೆ ನಾನು ಹೇಳ್ದಂಗೆ ಜಾಸ್ತಿ ಬೇಸಕ್ಕೆ ಹೋಗ್ಬೇಡ, ಸ್ವಲ್ಪ ಕಮ್ಮಿನೇ ಬೇಸು. ಸರಿ ಆಯ್ತು, ಕೂತ್ಕೊಂಡಿರೋಗ್ರಿ, ಆದ ತಕ್ಷಣ ಕರಿತೀನಿ, ಊಟ ಮಾಡಿವ್ರಂತೆ. ಹಾ ಸರಿ ಸರಿ, ನನಗೆ ವಾಸನೆಗೇನೆ ಈಗಲೇ ತಿಮ್ಮಂಗಾಗೈತೆ ಕಣೆ. ಒಂದು ಸ್ವಲ್ಪ ಒಂದು ತಟ್ಟೆಗೆ ಒಂದತ್ತ ತುಂಡುಗಳ ಹಾಕೊಡು, ಹಂಗೆ ತಿಂದು ಸಾರು ನೆಕ್ಕೊಂತೀನಿ. ಹ್ಞೂ. ಓಹೋ ಹೌದಾ, ಅಲ್ಲಿ ತಟ್ಟೆ ಇರ್ಬೇಕೇನೋ, ತಗೊಂಡು ನೀವೇ ಹಾಕೊಂಡು ತಗೊಂಡೋಗ್ರಿ. ಹಾ, ಎದ್ದೊಂದಿಟ್ಟು ಹಾಕೊಡಕ್ಕಾಗಲ್ವಾ? ಓ, ನನ್ನೇ ಹಾಕೊಂಡು ಹೋಗು ಅಂತಾಳೆ. ಅಯ್ಯೋ, ಬೇಜಾರು ಮಾಡ್ಕೋಬೇಡ್ರಿ ಜಯಕ್ಕ, ನಾನು ಮುದ್ದೆ ಕಟ್ತಾ ಇದ್ದೀನಿ ತಾನೆ, ಬಿಟ್ಟು ಹೆಂಗ್ ಬರೋಣ ಹೇಳ್ರಿ. ಹಾ, ನೀವೇ ಒಂದಿಷ್ಟು ಹಾಕೊಳ್ರಿ, ಪರವಾಗಿಲ್ಲ. ನಿಮ್ಗೆ ಎಂತೆಂಥ ತುಂಡುಗಳು ಬೇಕು ಅವನ್ನೆಲ್ಲನ ಆರಿಸಿ ನೀವೇ ಹಾಕೇಳ್ರಿ. ಹೋಗಿ ತುಂಡಂಗೆ ತಿಂತಾ ಇರ್ರಿ. ಮುದ್ದೆ ಕಟ್ಟ ತಕ್ಷಣ ಊಟ ಮಾಡಿವ್ರಂತೆ ಅಮ್ಮೋರು, ಸಾವ್ಕಾರರು, ಚಿಕ್ಕ ಸಾವ್ಕಾರರು ಎಲ್ಲ ಬಂದ್ಬಿಡ್ಲಿ. ಮಲ್ಲಿನ ಎಲ್ಗೋ ಹೋದ್ಲು, ಇನ್ನೂ ಬಂದಿಲ್ಲ. ಸರಿ ಸರಿ, ನಾನೇ ತಟ್ಟೆ ತಗೊಂಡು ಹಾಕ್ಯಂತೀನಿ, ನೀನು ಮುದ್ದೆ ಕಟ್ಟು ಜಲ್ ಜಲ್. ಹಾ ಹಾಕಿ ಹೋಗ್ರಿ ಜಯಕ್ಕ, ನಿಮ್ಗೆ ಎಂತೆಂಥ ತುಂಡುಗಳು ಬೇಕು ಅಂತವೇ ಹಾಕೊಂಡು ಒಂದ್ ಸ್ವಲ್ಪ ತಿಂತಾ ಕೂಕಂಡ್ರಿ. ಹಾ, ಆಮೇಲೆ ಒಟ್ಟಿಗೆ ಊಟ ಮಾಡಿವ್ರಂತೆ. ಸರಿ ಸರಿ ಆಯ್ತು. ಹಾಕೊಂಡ್ರಾ? ಹ್ಞೂ ಹಾಕೊಂಡೆ ಕಣೆ ಗುಲಾಬಿ. ಅಯ್ಯೋ, ಇದೇನಿದು ತಟ್ಟೆ ತುಂಬ ಹಾಕೊಂಡಿದ್ದೀರಾ? ಈಗ ಬರೀ ತುಂಡುಗಳು ತಿಂದ್ರೆ ಆಮೇಲೆ ಊಟ ಮಾಡೋಕ್ಕಾಗುತ್ತಾ? ಓ, ನಾನೆಲ್ಲ ಊಟ ಮಾಡ್ತೀನಿ ಸುಮ್ಮನಿರಿ, ನೀನು ಮೊದಲೇ ಕಂಡು ಬಿಡಬೇಡ. ಹಾ ಆಯ್ತಾಯ್ತು, ಹೋಗಿ ತಿನ್ನೋಗಿ ಕೂತ್ಕೊಂಡು. ಆಹಾ, ಕುರಿ ಮಾಂಸ ತುಂಡುಗಳಂಗೇನಿ ಬಾಯಾಗ ನೀರು ಬರೋ ಥರ ಐತಿ, ಗಮ್ ಅಂತಾನ. ಈಗ ತಿಂದ್ಬಿಡ್ತೀನಿ. ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಬರೋ ಅಷ್ಟರಲ್ಲಿ ತಿಂದ್ಬಿಟ್ಟು ಆಮೇಲೆ ಅವ್ರ ಜೊತೆಗೆ ಒಂದ್ಸಲ ಊಟ ಮಾಡೋಣ. ನೋಡೆ ಗುಲಾಬಿ, ನಾನೀಗ ತುಂಡುಗಳು ಹಾಕೊಂಡು ತಿಂದಿರೋ ವಿಷಯನ ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣಗೂ ಹೇಳಕ್ ಹೋಗ್ಬೇಡ. ಹಾ, ಸುಮ್ಮನಿರ್ಬೇಕು ನೀನು. ಹಾ, ಅಲ್ಲ, ಅದನ್ನ ಯಾಕೆ ಮುಚ್ಚಿರ್ತೀರಾ? ತಿಂದ್ರೆ ತಿನ್ನಿ, ಏನ್ ಪರವಾಗಿಲ್ಲ. ಸಾವುಕಾರರು ಅಮ್ಮೋರು ಹಿಂಗ್ ಜಯಕ್ಕ ಅವ್ರು ಹಾಕೊಂಡು ತಿಂದ್ರು ಅಂತ ಹೇಳಿದ್ರೆ ತಿನ್ಲಿ ಬಿಡು ಅಂತ ಹೇಳ್ತಾರೆ. ಈ ಮನೆ ಮಗಳಲ್ವಾ ನೀವು? ಹಾ, ನಿಮ್ಗೋಸ್ಕರನೇ ಮಾಡಿರೋದು ಇವತ್ತು. ಅಂಥದ್ರಲ್ಲಿ ಅವ್ರು ಯಾಕೆ ಏನಾನ ಅಂತಾರೆ ಹೇಳ್ರಿ. ಹಂಗಲ್ಲ, ನಮ್ಮ ಅಣ್ಣಯ್ಯ ಬರೋದಕ್ಕೂ ಮುಂಚೆಲೆ ನಾನು ತಿಂದಿದ್ದೀನಿ ಅಂತಂದ್ರೆ ಅವ್ರು ಬೇಜಾರು ಮಾಡ್ಕೊಂತಾರೆ. ಅವ್ರ ಜೊತೆಗೆ ಊಟ ಮಾಡಿದ್ರೆ ಅವ್ರಿಗೂ ಸಂತೋಷ ಆಗುತ್ತಲ್ವಾ? ಮುಂಚೆಲೆ ತಿಂದಿದ್ದೀನಿ ಅಂದ್ರೆ ಪಾಪ ಬೇಜಾರು ಮಾಡ್ಕೊಂತಾರೆ ಅಂತ ಅಷ್ಟೇನೆ. ಹಾ, ಹೇಳಕ್ ಹೋಗ್ಬೇಡ, ಏನೋ ನನ್ಗೆ ಆಸೆ ಆತು ಅಂತ ಒಂದೆರಡು ತುಂಡ ಹಾಕೊಂಡು ತಿಂತಾ ಇದ್ದೀನಿ ಅಷ್ಟೇನೆ. ಹಾ, <laughs> ಹಂಗ ಸರಿ ಆಯ್ತು ಬಿಡ್ರಿ ಜಯಕ್ಕ ಅವ್ರೆ, ಹೇಳಲ್ಲ, ಹೋಗಿ ತಿನ್ನೋಗ್ರಿ. ಹಾ ಸರಿ ಸರಿ, ಹೇಳಕ್ ಹೋಗ್ಬೇಡ. ಅಯ್ಯೋ, ಏನ್ ಜಯಕ್ಕ ಅವರು ಏನು, ಜಲ್ ಜಲ್ದು ಮುದ್ದೆ ಕಟ್ಟು ಇಟ್ಟು ಬಿಡೋಣ. ಅಮ್ಮವ್ರು ಬಂದ ತಕ್ಷಣ, ಸಾವ್ಕಾರರು ಬಂದ ತಕ್ಷಣ ಊಟಕ್ಕೆ ಇಡಬೇಕು. ಮಲ್ಲಿ ಎಲ್ಗೋದ್ಲು ಬರಲೇ ಇಲ್ವಲ್ಲ. ಈರುಳ್ಳಿ ಒಂದೆರಡು ಕೊಯ್ಬೇಕು. ನಿಂಬೆಹಣ್ಣು ಬೇರೆ ಇಲ್ಲ. ಚಿಕ್ಕ ಸಾವ್ಕಾರರಿಗೂ ಸಾವ್ಕಾರರಿಗೂ ನಿಂಬೆಹಣ್ಣು ಬೇಕು.
ಜಯತೆ, ಏನಿದು? ಆ? ಏನಿದು ಅಂದ್ರೆ ಕಾಣಲ್ವೇನೆ? ಸುಮ್ಮನೆ ಹೋಗು. ಹಾ, ಕುರಿ ಸಾರು ಮಾಡ್ತಾ ಇದ್ದಾಳೆ ಗುಲಾಬಿ, ಅದಕ್ಕೆ ಒಂದೆರಡು ತುಂಡುಗಳು ಹಾಕ್ಕೊಂಬಂದು ತಿಂತಾ ಇದ್ದೀನಿ ಅಷ್ಟೇನೆ. ನೀನು ಬೇಕು ಅಂದ್ರೆ ಒಂದೆರಡ ಹೋಗಿ ಹಾಕಿಸ್ಕೊಂಬರೋ. ಅಡುಗೆ ಮನೆ ಗುಲಾಬಿ ಮುದ್ದೆ ಕಟ್ತಾ ಇದ್ದಾಳೆ, ಹಾಕೊಡ್ತಾಳೆ, ಇಸ್ಕೊಂಬಂದು ತಿನ್ನೋಗು ತಿನ್ನಂಗಿದ್ರೆ. ಹಾ, ಕಣ್ಣೆಸ್ರು ಬಿಡ್ಬೇಡ, ಹೋಗು. ಗುಬ್ಬಲೇಂಟಿ ಗುಬ್ಬಲೇಂಟಿ, ನಮ್ಮನೆ ಕುರಿ ಸಾರು ಇವತ್ತು. ಹ್ಞೂ ಪದ್ದು, ಕುರಿ ಸಾರೇನೆ. ಮುದ್ದೆ ಕಟ್ತಾ ಇದ್ದೀನಿ. ಈ ಮುದ್ದೆ ಕಟ್ಟೋದೊಂದು ಸ್ವಲ್ಪ ಹೊತ್ತು ಇರು, ಮುದ್ದೆ ಕಟ್ಟೋದಾಗವರೆಗೂ. ಅಜಯಕ್ಕ ಅವ್ರು ಬೇರೆ ಸಾರು ಬಿಡ್ಕೊಂಡು ಹೋದ್ರು, ಈಗ ನೀನ್ ಬೇರೆ ಬಂದ, ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿರು, ಮುದ್ದೆ ಕಟ್ಟಿ ಊಟಕ್ಕೆ ಇಕ್ತೀನಿ, ಉಂಬಿವೆ ಅಂತ ಒಂದೇ ಸಲ. ಹಾ ಸರಿ, ಕಟ್ಟು ಕಟ್ಟು, ನಾನು ಇಲ್ಲೇ ಕುಕ್ಕೊಂಡು ನೋಡ್ತೀನಿ ನೀನ್ ಹೆಂಗ್ ಮುದ್ದೆ ಕಟ್ತೀಯಾ ಅಂತಾನ. ಹೌದಾ, ಬಾ ಹೇಳ್ಕೊಡ್ತೀನಿ ಮುದ್ದೆ ಮಾಡೋದು ಹೆಂಗೆ, ಮುದ್ದೆ ಕಟ್ಟೋದು ಹೆಂಗೆ ಅಂತಾನ ಕಲ್ತ್ಕೊಂಬಂತೆ ಕುಕ್ಕ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.